ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಮತ್ತೆ ಸ್ವಾಗತ. ನಮ್ಮ ಗ್ಯಾಲಕ್ಸಿ ಅಂದ್ರೆ ಆಕಾಶಗಂಗೆ ಅಂತ ಏನು ಕರಿತೀವಿ, ನಮ್ಮ ಸೌರಮಂಡಲ ಇರುವಂತಹ ಒಂದು ಗ್ಯಾಲಕ್ಸಿ, ಇಲ್ಲಿ ಸುಮಾರು 40,000 ಕೋಟಿಗೂ ಹೆಚ್ಚು ನಕ್ಷತ್ರಗಳಿವೆ. ಅದಷ್ಟೇ ಅಲ್ಲದೆ ಇಡೀ ಒಂದು ಯೂನಿವರ್ಸ್ ಏನು ನಾವು ಪರಬ್ರಹ್ಮ ಲೋಕ ಅಂತ ಕರಿತೀವಿ, ಅದರ ಒಳಗಡೆ ಸುಮಾರು 2 ಲಕ್ಷ ಕೋಟಿಗೂ ಹೆಚ್ಚು ಗ್ಯಾಲಕ್ಸಿಗಳಿವೆ. ಅಂದರೆ ನೀವು ಈ ಒಂದು ಸೃಷ್ಟಿಯ ಅಗಾಧತೆಯನ್ನ ಊಹಿಸಿಕೊಳ್ಳಿ. ಆದರೂ ನಮ್ಮ ವಿಜ್ಞಾನ ಮಾತ್ರ ಹುಂಬತನದಿಂದ ಈ ಭೂಮಿಯ ಮೇಲೆ ಮಾತ್ರ ಮನುಷ್ಯರು ಇರೋದು, ಜೀವಿಗಳು ಇರೋದು, ಬೇರೆ ಯಾವ ತಾರಾಮಂಡಲದಲ್ಲೂ ಯಾವ ಗ್ರಹದಲ್ಲೂ ಇಲ್ಲ ಅಂತ ವಾದಿಸುತ್ತಾ ಬಂದಿದೆ. ಆದರೆ ನಮ್ಮ ಪುರಾಣ ಪುಣ್ಯಕಥೆಗಳನ್ನೇ ನೋಡೋದಾದ್ರೆ ಇದರಲ್ಲಿ ಬೇರೆ ಬೇರೆ ಲೋಕಗಳಲ್ಲಿ ಇರುವಂತಹ ಜೀವಿಗಳು, ವಿವಿಧ ರೀತಿಯಂತಹ ಒಂದು ಸೃಷ್ಟಿ ಇದೆ ಅಂತ ನಮಗೆ ಗೊತ್ತಿರತಕ್ಕಂಥ ವಿಷಯ. ಅದಷ್ಟೇ ಅಲ್ಲದೆ ಜಗತ್ತಿನಾದ್ಯಂತ ಹಲವಾರು ದೇಶಗಳಲ್ಲಿ ಅನ್ಯಗ್ರಹ ಜೀವಿಗಳು, alien ಅಂತ ನಾವು ಏನ್ ಕರಿತೀವಿ, ಅವರುಗಳು ನಮ್ಮ ಭೂಮಿಗೆ ಬಂದು ಮನುಷ್ಯರನ್ನ ಭೇಟಿ ಮಾಡಿ ಹಲವಾರು ರೀತಿಯ ಸಂದೇಶ ಕೊಟ್ಟಿರತಕ್ಕಂಥ ಘಟನೆಗಳು ಸುಮಾರು ನಡೆದಿವೆ. ಅದಕ್ಕೆ ಉದಾಹರಣೆ ಕೊಡೋದಾದ್ರೆ ನಮ್ಮ ಖ್ಯಾತ ಲೇಖಕರಾದ ಪೂರ್ಣಚಂದ್ರ ತೇಜಸ್ವಿ ಅವರು ಈ ಒಂದು ನೈಜ ಘಟನೆಗಳ ಆಧಾರಿತವಾದ 2 ಪುಸ್ತಕಗಳನ್ನ ಬರೆದಿದ್ದಾರೆ, ಫ್ಲೈಯಿಂಗ್ ಸಾಸರ್ಸ್ 1, ಫ್ಲೈಯಿಂಗ್ ಸಾಸರ್ಸ್ 2 ಅಂತ. ಇಷ್ಟೆಲ್ಲ ಪೀಠಿಕೆ ನಾನು ಯಾಕೆ ಕೊಡ್ತಾ ಇದ್ದೀನಿ ಅಂದ್ರೆ, ಈ ಒಂದು ವಿಡಿಯೋ ಇರೋದು ಆಸ್ಟ್ರೇಲಿಯಾದಲ್ಲಿ ಏಲಿಯನ್ಗಳು ಬಂದು ಒಬ್ಬ ವ್ಯಕ್ತಿಯನ್ನು ಸಂಪರ್ಕಿಸಿ ತಮ್ಮ ಗ್ರಹಕ್ಕೆ ಕರೆದುಕೊಂಡು ಹೋದ ನೈಜ ಘಟನೆಯ ಬಗ್ಗೆ. ತಯೂಬಾ ಎನ್ನುವ ಅತ್ಯುನ್ನತ ಲೋಕದಿಂದ ಬಂದಂತಹ ಜೀವಿಗಳು ಮೈಕೆಲ್ನನ್ನು ತಮ್ಮ ಸ್ಪೇಸ್ಶಿಪ್ನಿಂದ ಆ ಗ್ರಹಕ್ಕೆ ಕರೆದುಕೊಂಡು ಹೋಗಿ ಭೂಮಿಯ ಚರಿತ್ರೆಯ ಬಗ್ಗೆ, ಇಲ್ಲಿ ನಶಿಸಿ ಹೋದಂತಹ ನಾಗರಿಕತೆಗಳ ಬಗ್ಗೆ, ನಾವು ಮನುಷ್ಯರಾಗಿ ಭೂಮಿಯ ಮೇಲೆ ಹುಟ್ಟಿರುವ ಆಧ್ಯಾತ್ಮಿಕ ಉದ್ದೇಶದ ಬಗ್ಗೆ ಕೂಡ ಅವನಿಗೆ ಹೇಳುತ್ತಾರೆ. ಅದಷ್ಟೇ ಅಲ್ಲದೆ ಭೂಮಿಯ ಮೇಲೆ ನಡೆಯುತ್ತಿರುವ ನಿರಂತರ ಪರಿಸರ ಮಾಲಿನ್ಯ, ರಾಜಕೀಯ ವ್ಯವಸ್ಥೆ, ಅಧರ್ಮ ಹಾಗೂ ಮನುಷ್ಯರು ಹಣದ ಮೇಲೆಯೇ ತಮ್ಮ ಜೀವನವನ್ನ ಅವಲಂಬಿಸಿರುವುದು, ಇದೆಲ್ಲದರ ಬಗ್ಗೆ ತಮ್ಮ ಕಾಳಜಿಯನ್ನ ವ್ಯಕ್ತಪಡಿಸುತ್ತಾ ನಾವು ತಿದ್ದುಪಡಿ ಮಾಡಿಕೊಳ್ಳಬೇಕು ಹಾಗೂ ಏನನ್ನು ಮನುಷ್ಯರು ಮಾಡಬೇಕು ಎಂಬ ಸಂದೇಶವನ್ನು ಮೈಕೆಲ್ಗೆ ಕೊಡುತ್ತಾರೆ. ಅದಷ್ಟೇ ಅಲ್ಲದೆ ಈ ಒಂದು ಮಾಹಿತಿಯನ್ನ ನೀನು ಪುಸ್ತಕ ರೂಪದಲ್ಲಿ ಪ್ರಕಟಿಸು ಎಂದು ಕೂಡ ಮೈಕೆಲ್ಗೆ ಹೇಳುತ್ತಾರೆ. ತಯೂಬಾ ಜನರು ನಮಗೆ ಕೊಟ್ಟ ಸಂದೇಶವೇನು ಎನ್ನುವ ಈ ಒಂದು ಮಹತ್ತರವಾದ ಪುಸ್ತಕ ಆಧಾರಿತ ಈ ವಿಡಿಯೋದಲ್ಲಿ ನಿಮಗೆ ಹಂತ ಹಂತವಾಗಿ ಏನನ್ನು ಹೇಳಿದರು ಎನ್ನುವುದನ್ನ ನಿಮಗೆ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಅದು 1987ರ ಒಂದು ರಾತ್ರಿ. ಆಸ್ಟ್ರೇಲಿಯಾದ ತನ್ನ ಮನೆಯಲ್ಲಿ ರಾತ್ರಿಯ ಗಾಢ ನಿದ್ರೆಯಲ್ಲಿ ಇದ್ದ ಮೈಕೆಲ್ಗೆ 12:30ರ ಸುಮಾರಿಗೆ ಹಠಾತ್ತನೆ ಎಚ್ಚರವಾಗುತ್ತದೆ. ಒಂದು ರೀತಿಯ ಸಮ್ಮೋಹಿನಿಗೆ ಒಳಗಾದಂತೆ ಮಂಚದಿಂದ ಧಡಕ್ಕನೆ ಎದ್ದವನೇ ಚೆಂದವಾದ ಪ್ಯಾಂಟ್ ಹಾಗೂ ಶರ್ಟ್ ಅನ್ನು ಹಾಕಿಕೊಂಡು ತನ್ನ ಪತ್ನಿಗೆ, ಪ್ರಿಯೆ, ನಾನು 10 ದಿನಗಳ ಮಟ್ಟಿಗೆ ಹೊರಗೆ ಹೋಗುತ್ತಿದ್ದೇನೆ, ನೀನೇನು ಚಿಂತಿಸಬೇಡ ಎಂದು ಚೀಟಿ ಬರೆದು ಅದನ್ನು ಟೆಲಿಫೋನ್ ಹತ್ತಿರ ಇಟ್ಟು ತನ್ನ ಮನೆಯ ಮುಂಬಾಗಿಲನ್ನು ದಾಟಿ ಹಾಗೆಯೇ ವರಾಂಡಾದ ದಾರಿಯಲ್ಲಿ ಬೆಳೆದಿದ್ದ ಪಾಮ್ ಮರಗಳ ಕಡೆಗೆ ನಡೆಯುತ್ತಾನೆ. ಆಗ ಇದ್ದಕ್ಕಿದ್ದಂತೆ ಒಂದು ಪ್ರಕಾಶಮಾನವಾದ ನೀಲಿ ಬೆಳಕು ಇಡೀ ಮನೆಯನ್ನ ಆವರಿಸಿಕೊಳ್ಳುತ್ತದೆ. ಮೈಕೆಲ್ ಇನ್ನೇನು ಮನೆಯ ಒಳಗೆ ಮತ್ತೆ ಹೋಗಬೇಕು ಎನ್ನುವಷ್ಟರಲ್ಲೇ ಅವನ ದೇಹವು ನಿಧಾನವಾಗಿ ಮೇಲಕ್ಕೆ ತೇಲುತ್ತಾ ಏಲಿಯನ್ಗಳ ನೌಕೆಯಿಂದ ಹೊಮ್ಮುತ್ತಿದ್ದ ಆ ನೀಲಿ ಬೆಳಕು ಅವನನ್ನು ಒಂದು ರೀತಿಯ ಸ್ತಬ್ಧ ಸ್ಥಿತಿಯಲ್ಲಿ ಹಿಡಿದಿಟ್ಟುಕೊಳ್ಳುತ್ತದೆ. ನೋಡ ನೋಡುತ್ತಲೇ ಮೈಕೆಲ್ ತನ್ನ ಮನೆಯಿಂದ ಆಕಾಶದಲ್ಲಿ ದೂರವಾಗುತ್ತಾ ಸಾಗುತ್ತಾನೆ. ತನಗೆ ಏನಾಗುತ್ತಿದೆ ಎಂದು ಅರಿವು ಮೂಡುವಷ್ಟರಲ್ಲಿ ಮೈಕೆಲ್ನಿಗೆ ಗಗನಯಾತ್ರಿಗಳು ಹಾಕಿಕೊಳ್ಳುವ ಜಂಪ್ ಸೂಟ್ ಹಾಗೂ ಪಾರದರ್ಶಕ ಹೆಲ್ಮೆಟ್ ಒಂದನ್ನು ಧರಿಸಿರುವ ದೈತ್ಯಾಕಾರದ alien ಜೀವಿಯೊಂದು ಇವನ ಮುಂದೆ ಇರುವುದು ಕಾಣಿಸುತ್ತದೆ. ಇದೇನು ಕನಸಾ ಅಥವಾ ನಿಜವಾ ಎಂದು ಖಾತ್ರಿಪಡಿಸಿಕೊಳ್ಳಲು ತನ್ನ ತೋಳನ್ನು ಜೋರಾಗಿ ಕಿವುಚಿಕೊಂಡ ಕೂಡಲೇ ಅವನಿಗೆ ಆಶ್ಚರ್ಯವಾಗುವಂತೆ ಆ alien ಇವನನ್ನು ನೋಡಿ ಮುಗುಳ್ನಗುತ್ತಾ, ಇದು ಕನಸಲ್ಲ, ನಿಜ ಎಂದು ಅವನಿಗೆ ಟೆಲಿಪತಿ ರೀತಿಯಲ್ಲಿ ಫ್ರೆಂಚ್ ಭಾಷೆಯಲ್ಲಿ ಉತ್ತರಿಸುತ್ತದೆ. ಆ ರೀತಿಯ ಉತ್ತರದಿಂದ ಗಾಬರಿ ಹಾಗೂ ಆಶ್ಚರ್ಯಗೊಂಡ ಮೈಕೆಲ್, ನಿನಗೆ ಹೇಗೆ ಫ್ರೆಂಚ್ ಬರುತ್ತದೆ ಎಂದು ಕೇಳುತ್ತಾನೆ. ನನಗೆ ಇಂಗ್ಲಿಷ್ ಕೂಡ ಬರುತ್ತದೆ ಎಂದು ಆ alien ಉತ್ತರಿಸುತ್ತದೆ. ಆ alien ಕೊಟ್ಟ ಉತ್ತರವನ್ನು ಮೈಕೆಲ್ ಅರಗಿಸಿಕೊಳ್ಳುವಷ್ಟರಲ್ಲೇ ಆ ಜೀವಿಯು, ನನ್ನ ಹೆಸರು ತಾವ್, ನಿನ್ನನ್ನು ನಾವು ನಮ್ಮ ಸ್ಪೇಸ್ಶಿಪ್ಗೆ ಯಾಕೆ ಕರೆದುಕೊಂಡು ಬಂದೆವು ಎಂದು ನಿನಗೆ ನಾನು ಆಮೇಲೆ ತಿಳಿಸುತ್ತೇನೆ ಎಂದು ಹೇಳಿ ಅವನನ್ನು ತಮ್ಮ ಮಾತೃ ನೌಕೆಯ ಕಡೆ ಕರೆದುಕೊಂಡು ಹೋಗುತ್ತಾಳೆ. ನೀಲ ಕಿರಣವನ್ನು ಹೊರಸೂಸುತ್ತಿದ್ದ ಆ ಮಾತೃ ನೌಕೆಯು ಸುಮಾರು 200 ಅಡಿ ಸುತ್ತಳತೆಯನ್ನು ಹೊಂದಿದ್ದು, ಅದರ ಹೊರಮೈ ಮೊಟ್ಟೆಯ ಕವಚದಂತೆ ನುಣುಪಾಗಿ ಯಾವುದೇ ಕಿಟಕಿ ಅಥವಾ ಬಾಗಿಲು ಇಲ್ಲದಿರುವುದನ್ನು ಮೈಕೆಲ್ ಗಮನಿಸುತ್ತಾನೆ. ಆ ನೌಕೆಯ ಹತ್ತಿರ ತಲುಪುತ್ತಿದ್ದಂತೆ ಮೈಕೆಲ್ಗೆ ತನ್ನ ಕುಟುಂಬದ ಜ್ಞಾಪಕ ಬಂದು ತಾನು ಮತ್ತೆ ಅವರನ್ನು ನೋಡುತ್ತೇನೋ ಇಲ್ಲವೋ ಎಂಬ ದುಃಖ ಉಮ್ಮಳಿಸುತ್ತದೆ. ಇವನ ಆ ಯೋಚನೆಯನ್ನ ತಕ್ಷಣ ಗ್ರಹಿಸಿದ ತಾವು, ನೀನು ಭಯಪಡಬೇಕಾದ ಯಾವುದೇ ಅವಶ್ಯಕತೆ ಇಲ್ಲ, ನನ್ನನ್ನು ನಂಬು ಮೈಕೆಲ್, ನೀನು ಆದಷ್ಟು ಬೇಗ ನಿನ್ನ ಪರಿವಾರವನ್ನು ಸೇರಿಕೊಳ್ಳುತ್ತೀಯ ಎಂದು ಅಭಯ ನೀಡುತ್ತಾಳೆ.
ಈ ಮಾತು ಮುಗಿಸುತ್ತಲೇ ತಾವು ಮೈಕೆಲ್ನನ್ನು ಹಿಡಿದುಕೊಂಡು ಬೆಳಕಿಗಿಂತಲೂ ಹಲವಾರು ಪಟ್ಟು ವೇಗವಾಗಿ ಪ್ರಯಾಣಿಸುವ ಸಾಮರ್ಥ್ಯವಿರುವ ಅವರ ಮಾತೃ ನೌಕೆಯ ಒಳಗೆ ಕರೆದುಕೊಂಡು ಹೋಗುತ್ತಾಳೆ. ಮೈಕೆಲ್ ಸುಮಾರು ಬಾರಿ ತನ್ನ ಸ್ನೇಹಿತರ ಬಳಿ ಏಲಿಯನ್ಗಳ ಬಗ್ಗೆ, ಅನ್ಯಗ್ರಹ ನೌಕೆಗಳ ಬಗ್ಗೆ ಸಾಕಷ್ಟು ಚರ್ಚಿಸಿದ್ದರೂ ಕೂಡ ಈ ರೀತಿ ನೈಜವಾಗಿ ತಾನೊಂದು alien ನೌಕೆಯ ಒಳಗೆ ಹೋಗುತ್ತಿರುವುದನ್ನು ಅರಿತು ರೋಮಾಂಚನಗೊಳ್ಳುತ್ತಾನೆ. ಭಯ ಮಿಶ್ರಿತ ಕುತೂಹಲದಲ್ಲಿ ಏನಾಗುತ್ತದೋ ನೋಡೋಣ ಎಂದು ತನಗೆ ತಾನೇ ಹೇಳಿಕೊಳ್ಳುತ್ತಾನೆ. ಆ ನೌಕೆಯ ಒಳಗೆ ಹೋದೊಡನೆ ಮೈಕೆಲ್ ಅನ್ನು ತಾವು ಒಂದು ಕೊಠಡಿಗೆ ಕರೆದುಕೊಂಡು ಹೋಗುತ್ತಾಳೆ. ಮೈಕೆಲ್ ಮನುಷ್ಯನಾಗಿರುವುದರಿಂದ ಅವನ ದೇಹದಲ್ಲಿರುವ ಯಾವುದೇ ವೈರಸ್ ಹಾಗೂ ಬ್ಯಾಕ್ಟೀರಿಯಾ ಅವರ ನೌಕೆಯ ಜನರನ್ನು ಬಾಧಿಸದಿರಲು ಅವನನ್ನು ಒಂದು ಶವ ಪೆಟ್ಟಿಗೆಯ ರೀತಿಯ ಬಾಕ್ಸ್ ಮೇಲೆ ಮಲಗಿಸಿ ಎರಡು ರೀತಿಯ ಬೆಳಕಿನಿಂದ ಅವನ ದೇಹವನ್ನು ಶುಚಿಗೊಳಿಸುತ್ತಾರೆ. ಅದೇ ಸಮಯದಲ್ಲಿ ಆ ಕೊಠಡಿಯಲ್ಲಿ ಇದ್ದ ಬೃಹತ್ ಟಿವಿಯ ರೀತಿಯ ಸ್ಕ್ರೀನ್ ಒಂದರಲ್ಲಿ ಆ ನೌಕೆಯು ಭೂಮಿಯಿಂದ ದೂರ ಸರಿಯುತ್ತಿರುವುದನ್ನು ಮೈಕೆಲ್ ನೋಡುತ್ತಾನೆ. ಪ್ರಾರಂಭದಲ್ಲಿ ಅವನಿಗೆ ಭೂಮಿಯ ಉತ್ತರ ಧ್ರುವ ಕಾಣಿಸುತ್ತದೆ. ಕ್ರಮೇಣ ಸೂರ್ಯನನ್ನು ದಾಟುತ್ತದೆ. ಹಾಗೆಯೇ ನೌಕೆಯು ಕ್ಷಿಪ್ರವಾಗಿ ಸಾಗುತ್ತಾ ಅವನಿಗೆ ಶನಿಗ್ರಹ ಹಾಗೂ ಅದರ ಅದ್ಭುತ ಉಂಗುರಗಳು ಪರದೆಯ ಮೇಲೆ ಗೋಚರಿಸುತ್ತವೆ. ಹಾಗೆ ನೋಡುತ್ತಿರಬೇಕಾದರೆ ತಾವು ಮೈಕೆಲ್ನ ಸೂಕ್ಷ್ಮ ಶರೀರವನ್ನು ಶುದ್ಧಿಪಡಿಸಲು ಹಾಗೂ ಅವನ ಭೌತಿಕ ಶರೀರದಿಂದ ಸೂಕ್ಷ್ಮ ಶರೀರವನ್ನು ಬೇರ್ಪಡಿಸಲು ಎರಡು ಬಗೆಯ ಮಾತ್ರೆಯನ್ನು ಕೊಡುತ್ತಾಳೆ. ಅದನ್ನು ಸೇವಿಸಿದ ನಂತರ ಅವನ ಸೂಕ್ಷ್ಮ ಶರೀರ ಬೇರ್ಪಡುತ್ತದೆ. ತದನಂತರ ತಾವು ಅವನನ್ನು ಆ ಮಾತೃ ನೌಕೆಯ ಗೋಲಾಕಾರದ 60 ಅಡಿ ವ್ಯಾಸವಿದ್ದ ನಿಯಂತ್ರಣ ಕೊಠಡಿಗೆ ಕರೆದುಕೊಂಡು ಹೋಗುತ್ತಾಳೆ. ಅಲ್ಲಿ ಅವನಿಗೆ ತಾವನಂತೆಯೇ 10 ಅಡಿ ಉದ್ದವಿದ್ದ ಹಲವಾರು alien ಹೆಂಗಸರು ಬೃಹತ್ ಗಾತ್ರದ ಪರದೆಯ ಮುಂದೆ ಕುಳಿತು ಕೆಲಸ ಮಾಡುತ್ತಿರುವುದನ್ನು ನೋಡುತ್ತಾನೆ. ಅವರನ್ನ ತಾವು ಒಬ್ಬೊಬ್ಬರಾಗಿ ಮೈಕೆಲ್ಗೆ ಪರಿಚಯ ಮಾಡಿಸುತ್ತಾಳೆ. ಆ ಹೆಂಗಸರ ಮುಂದೆ ಇರುವ ಸ್ಕ್ರೀನ್ಗಳಲ್ಲಿ ಬಿತ್ತರವಾಗುತ್ತಿರುವ ಮಾಹಿತಿಯಲ್ಲಿ ಭೂಮಿಯ ಮೇಲೆ ಉಪಯೋಗಿಸಲ್ಪಡುವ ಸಂಖ್ಯೆಗಳು ಇರುವುದನ್ನು ನೋಡಿ ಆಶ್ಚರ್ಯಗೊಳ್ಳುತ್ತಾನೆ. ಮೈಕೆಲ್ನನ್ನ ಅವನ ಮನೆಯಿಂದ ಕರೆದುಕೊಂಡು ಹೋಗಿ ಸುಮಾರು ಸಮಯವಾಗಿದ್ದರಿಂದ ಆ ಮಾತೃನೌಕೆ ನಮ್ಮ ಸೌರಮಂಡಲವನ್ನು ದಾಟಿ ಆಗಲೇ ಯಾವುದೋ ಬೇರೆ ನಕ್ಷತ್ರದಲ್ಲಿ ಇರುವ ಧೂಳಿನಿಂದ ತುಂಬಿಕೊಂಡಿರುವ ಗ್ರಹವೊಂದಿರ ಹತ್ತಿರ ತಲುಪುತ್ತದೆ. ಆ ನಿಯಂತ್ರಣ ಕೊಠಡಿಯ ಪರದೆಯ ಮೇಲೆ ಅವನಿಗೆ ನ್ಯೂಯಾರ್ಕ್ ನಗರದ ರೀತಿಯ ಪಟ್ಟಣದ ವಿಡಿಯೋ ಬಿತ್ತರವಾಗುತ್ತಿರುವುದನ್ನು ನೋಡುತ್ತಾನೆ. ಅದು ಯಾವ ಪಟ್ಟಣ ಎಂದು ತಾವಳನ್ನು ಕೇಳಿದಾಗ ಅವಳು, ನಾವೀಗ ಭೂಮಿಗಿಂತ 2 ಪಟ್ಟು ದೊಡ್ಡದಾದ ರೆಮೋ X3 ಎಂಬ ಗ್ರಹದ ಮೇಲೆ ಇದ್ದೇವೆ ಎಂದು ಉತ್ತರಿಸುತ್ತಾಳೆ. ತಯೂಬಾ ಏಲಿಯನ್ಗಳು ಆ ಧೂಳಿನ ಗ್ರಹದ ಮೇಲ್ವಿಚಾರಣೆ ಮಾಡುತ್ತಿದ್ದರಿಂದ ಹೇಗೆ ನಾವು ಮಂಗಳ ಗ್ರಹದ ಮೇಲೆ ಸಣ್ಣ ನೌಕೆಯನ್ನು ಕಳುಹಿಸಿ ಅಲ್ಲಿನ ಹಲವಾರು ಮಣ್ಣಿನ ಮಾದರಿಯನ್ನು ಪರೀಕ್ಷಿಸಲು, ಸಂಗ್ರಹಿಸಲು ಕಳುಹಿಸಿದ್ದೆವೋ, ಅದೇ ರೀತಿ ಥಯೋಬಾ ಮಾತೃನೌಕೆಯು ಸಣ್ಣ ಸಣ್ಣ ನೌಕೆಗಳನ್ನು ಆ ಗ್ರಹದ ಮೇಲೆ ಕಳಿಸಲು ಪ್ರಾರಂಭಿಸುತ್ತದೆ. ಒಂದು ನೌಕೆ ಆ ಗ್ರಹದ ನದಿಯೊಂದರ ಹತ್ತಿರ ಹೋದರೆ, ಇನ್ನೊಂದು ನೌಕೆ ಆ ಗ್ರಹದ ಒಂದು ದೊಡ್ಡ ಕಟ್ಟಡದ ಬಳಿ ಹೋಗುತ್ತದೆ. ಬಳಿಕ ಆ ಜಾಗದ ಮಾದರಿಯನ್ನು ಸಂಗ್ರಹ ಮಾಡುತ್ತಿರುವುದು ಮೈಕೆಲ್ನಿಗೆ ಆ ನಿಯಂತ್ರಣ ಕೊಠಡಿಯ ಬೃಹತ್ ಪರದೆಯ ಮೇಲೆ ಟಿವಿಯ ಲೈವ್ ಪ್ರೋಗ್ರಾಂನಂತೆ ಕಾಣಿಸುತ್ತದೆ. ಹಾಗೆ ನೋಡುತ್ತಾ ಇರುವಾಗ ಇದ್ದಕ್ಕಿದ್ದಂತೆ ಆ ಸ್ಯಾಂಪಲ್ ಸಂಗ್ರಹಿಸುತ್ತಿರುವ ನೌಕೆಯ ಮೇಲೆ ಆ ಧೂಳಿನ ಗ್ರಹದಲ್ಲಿ ಎಲ್ಲೋ ಅಡಗಿದ್ದ 6 ಅಡಿ ಉದ್ದ, 2.5 ಅಡಿ ಎತ್ತರ ಇರುವ ಬೃಹತ್ ಜಿರಳೆಗಳು ದಾಳಿ ಮಾಡುತ್ತವೆ. ಕೂಡಲೇ ಆ ಸಣ್ಣ ನೌಕೆಯಿಂದ ನೀಲಿ ಬಣ್ಣದ ಕಿರಣಗಳು ಆ ರಾಕ್ಷಸ ಜಿರಳೆಗಳ ಮೇಲೆ ಅಪ್ಪಳಿಸಿ ಅವೆಲ್ಲವೂ ಕೂಡ ಸುಟ್ಟು ಭಸ್ಮವಾಗುತ್ತವೆ. ಆ ಜಿರಳೆಗಳಷ್ಟೇ ಅಲ್ಲದೆ ಆ ಗ್ರಹದ ಮನುಷ್ಯರೂ ಕೂಡ ವಿಚಿತ್ರವಾಗಿದ್ದು, ಅವರುಗಳ ಮುಖ ಸಿಡುಬು ರೋಗಕ್ಕೆ ತುತ್ತಾಗಿ ವಿಕಾರವಾಗಿ ಮೊಂಗೊಲಾಯ್ಡ್ಗಳ ಥರ ಕಾಣುವುದನ್ನು ಮೈಕೆಲ್ ಇನ್ನೊಂದು ಪರದೆಯ ಮೇಲೆ ನೋಡುತ್ತಾನೆ. ಹಾಗೆ ಆ ಸಣ್ಣ ನೌಕೆಗಳಿಂದ ವಿಡಿಯೋ ಪ್ರಸಾರವಾಗುತ್ತಾ ಆ ಗ್ರಹದ ಇನ್ನೊಂದೆಡೆ ಆದಿ ಮಾನವರ ಥರ ಇರುವ ಜನರನ್ನ ಹಸುವಿನ ಗಾತ್ರದ ಇರುವೆಗಳು ದಾಳಿ ಮಾಡುತ್ತಿರುವಾಗ ಕೂಡಲೇ ಸಣ್ಣ ನೌಕೆಯಿಂದ ಹಿಂದೆ ಹೇಳಿದ ರೀತಿಯಲ್ಲಿ ನೀಲಿ ಬಣ್ಣದ ಬೆಳಕು ಅವುಗಳ ಮೇಲೆ ಎರಗಿ ಆ ಇರುವೆಗಳೆಲ್ಲವನ್ನೂ ನಾಶಪಡಿಸುತ್ತವೆ ಹಾಗೂ ಆ ಆದಿ ಮಾನವರನ್ನು ರಕ್ಷಿಸುತ್ತದೆ. ಅವುಗಳನ್ನು ಸಾಯಿಸಿದ ಮೇಲೆ ಆ ಸಣ್ಣ ನೌಕೆ ಆ ಬೃಹತ್ ಇರುವೆಯ ದೇಹದ ಹಲವಾರು ಮಾದರಿಯನ್ನು, ಅದರಲ್ಲೂ ಆ ಇರುವೆಗಳ ಶ್ವಾಸಕೋಶವನ್ನು ಸಂಗ್ರಹಿಸುತ್ತದೆ. ಸಾಮಾನ್ಯವಾಗಿ ಇರುವೆಗಳಿಗೆ ಶ್ವಾಸಕೋಶ ಇರುವುದಿಲ್ಲವಾದರೂ ಆ ಗ್ರಹದ ಮೇಲೆ ಆಗಿದ್ದ ಪರಮಾಣು ಸ್ಫೋಟದಿಂದ ಉಂಟಾದ ವಿಕಿರಣದಿಂದ ಆ ಗ್ರಹದ ಎಲ್ಲ ಜೀವರಾಶಿಗಳ ಮೇಲೂ ಘೋರ ಪರಿಣಾಮ ಬೀರಿ ರೂಪಾಂತರಗೊಂಡಿದೆ ಎಂದು ತಾವು ಮೈಕೆಲ್ಗೆ ತಿಳಿಸುತ್ತಾಳೆ. ಆ ಆದಿ ಮಾನವರನ್ನು ಆ ನೌಕೆ ಇರುವೆಯ ದಾಳಿಯಿಂದ ರಕ್ಷಿಸಿದ್ದರಿಂದ ಜನರು ಆ ನೌಕೆಯನ್ನು ದೇವರೇ ಕಳುಹಿಸಿಕೊಟ್ಟ ಆಪತ್ ಬಾಂಧವನಂತೆ ಅದಕ್ಕೆ ದೀರ್ಘದಂಡ ನಮಸ್ಕಾರವನ್ನು ಮಾಡುವುದು ಆ ಪರದೆಯ ಮೇಲೆ ಮೈಕೆಲ್ಗೆ ಕಾಣಿಸುತ್ತದೆ. ಆ ಧೂಳಿನ ಗ್ರಹದ ಬಗ್ಗೆ ತನಗೆ ಯಾಕೆ ತೋರಿಸಲಾಗುತ್ತಿದೆ ಎಂದು ಅವನು ಅಂದುಕೊಳ್ಳುತ್ತಿರುವಾಗ ಅದಕ್ಕೆ ಉತ್ತರವೆಂಬಂತೆ ತಾವು ಮೈಕಲನ್ನು ನೋಡುತ್ತಾ, ಈ ಧೂಳಿನ ಗ್ರಹದ ಜನರು ಒಂದು ರೀತಿಯಲ್ಲಿ ನಿಮ್ಮ ಗ್ರಹದಲ್ಲಿ ಇನ್ನೂ ಅಸ್ತಿತ್ವದಲ್ಲಿರುವ ಜನಾಂಗದ ಕೆಲವು ಪೂರ್ವಜರ ವಂಶಸ್ಥರಾಗಿದ್ದರು. ವಾಸ್ತವವಾಗಿ ಈ ಗ್ರಹದ ಪೂರ್ವಜರ ಒಂದು ಗುಂಪು ಸುಮಾರು 2.5 ಲಕ್ಷ ವರ್ಷಗಳ ಹಿಂದೆ
ನಿಮ್ಮ ಭೂಮಿಯ ಒಂದು ಖಂಡದ ಮೇಲೆ ವಾಸವಾಗಿದ್ದರು ಎಂದು ಹೇಳಿ ಮಾತನ್ನ ಮುಂದುವರೆಸುತ್ತಾ, ಈ ಧೂಳಿನ ಗ್ರಹದಲ್ಲಿ ಒಂದು ಕಾಲದಲ್ಲಿ ಅತ್ಯುನ್ನತ ತಂತ್ರಜ್ಞಾನದಿಂದ ಕೂಡಿದ ಒಂದು ನಾಗರಿಕತೆ ಇತ್ತು. ಆದರೆ ಸುಮಾರು 150 ವರ್ಷಗಳ ಹಿಂದೆ ರಾಜಕೀಯ ಕಾರಣಗಳಿಂದ ತಮ್ಮೊಳಗೆ ತಾವೇ ಜಗಳವನ್ನು ಆಡಿಕೊಂಡು ಅದು ಪರಮಾಣು ಯುದ್ಧದ ಮಟ್ಟಕ್ಕೆ ಹೋಗಿ ತಮ್ಮನ್ನು ತಾವೇ ನಾಶಪಡಿಸಿಕೊಂಡರು. ಈಗ ಉಳಿದಿರುವ ಈ ಜನ ಆ ಪರಮಾಣು ವಿಕಿರಣದಿಂದ ಸಾಯದೆ ಉಳಿದಿರುವ ನತದೃಷ್ಟ ಜನರು ಎಂದು ಆ ಗ್ರಹದ ಜೀವಿಗಳ ಶೋಚನೀಯ ಪರಿಸ್ಥಿತಿಯ ಬಗ್ಗೆ ತಾವು ವಿವರಿಸುತ್ತಾಳೆ. ಈ ಧೂಳಿನ ಗ್ರಹದ ಮೇಲ್ವಿಚಾರಣೆಯನ್ನ ನಾವು ಮಾಡುತ್ತಿರುವುದರಿಂದ ನಾವು ಆಗಾಗ ಈ ಗ್ರಹಕ್ಕೆ ಬಂದು ವಿಕಿರಣದ ಮಟ್ಟವನ್ನು ಪರೀಕ್ಷಿಸಿ ಕೆಲವು ಬಾರಿ ಈ ಜನರಿಗೆ ಸಹಾಯವನ್ನು ಮಾಡುತ್ತೇವೆ ಎಂದು ತಾವು ಹೇಳುತ್ತಾಳೆ. ಹೀಗೆ ಮಾತನಾಡುತ್ತಾ ಸುಮಾರು ಸಮಯವಾಗಿದ್ದರಿಂದ ಅವನಿಗೆ ತಯೂಬಾದ ಆ alien ಹೆಂಗಸರು ಕುಡಿಯಲು ಒಂದು ಹಳದಿ ದ್ರವ್ಯ ಹಾಗೂ ತಿನ್ನಲು ಅವನಿಗೆ ಒಂದು ಊಟವನ್ನು ಕೂಡ ಕೊಡುತ್ತಾರೆ. ಊಟವಾದ ಮೇಲೆ ಹಾಗೆ ಮಾತು ಮುಂದುವರಿಸುತ್ತಾ ಇರುವಾಗ ಆ ನಿಯಂತ್ರಣ ಕೊಠಡಿಯ ಪರದೆಯ ಮೇಲೆ ಒಂದು ಸಂದೇಶ ರವಾನೆಯಾಗುತ್ತದೆ. ಅದೇನೆಂದರೆ, ತಾವು ಪ್ರಯಾಣಿಸುತ್ತಿರುವ ಆ ಮಾತೃನೌಕೆಯು ಭೂಮಿಯ ಲೆಕ್ಕಾಚಾರದ ಪ್ರಕಾರ ಇನ್ನೂ 16 ಗಂಟೆ 35 ನಿಮಿಷಗಳಲ್ಲಿ ತಯೂಬಾ ಗ್ರಹವನ್ನು ತಲುಪುತ್ತದೆ ಎಂದು ತಾವು ಮೈಕೆಲ್ಗೆ ಹೇಳುತ್ತಾಳೆ. ಪ್ರಯಾಣದ ಸಮಯ ಸಾಕಷ್ಟು ಇರುವುದರಿಂದ ತಯೂಬಾ ಗ್ರಹದ ಜನರ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಲು ಮೈಕೆಲ್ ಒಂದೊಂದೇ ಪ್ರಶ್ನೆಯನ್ನು ಕೇಳುತ್ತಾನೆ. ನಿಮ್ಮ ಗ್ರಹದಲ್ಲಿ ಎಲ್ಲರೂ ಹೆಂಗಸರೇ ಇರೋದಾ ಎಂಬ ಪ್ರಶ್ನೆಗೆ ತಾವು ನಕ್ಕು, ಇಲ್ಲ, ನಾವು ನೋಡುವುದಕ್ಕೆ ಹೆಂಗಸಿನ ಥರ ಇದ್ದರೂ ನಾವು ಉಭಯಲಿಂಗಿಗಳು ಎಂದು ಉತ್ತರಿಸುತ್ತಾಳೆ. ಹಾಗಾದರೆ ನಿಮಗೆ ಸಂತಾನೋತ್ಪತ್ತಿ ಸಾಧ್ಯವಾ ಎಂದು ಕುತೂಹಲದಿಂದ ಕೇಳಿದಾಗ, ನಿಮ್ಮ ಭೂಮಿಯ ಮೇಲೆ ಹೇಗೆ ಸಂತಾನೋತ್ಪತ್ತಿ ಆಗುತ್ತದೋ ಹಾಗೆ ನಾವು ಕೂಡ ಮಾಡುತ್ತೇವೆ, ಆದರೆ ಒಂದೇ ಒಂದು ವ್ಯತ್ಯಾಸವೇನೆಂದರೆ ನಮಗೆ ಅದರ ಮೇಲೆ ಹಿಡಿತವಿದೆ ಎಂದು ಹೇಳುತ್ತಾಳೆ. ಇದನ್ನು ಕೇಳಿ ಆಶ್ಚರ್ಯಗೊಂಡ ಮೈಕೆಲ್ ಅದರ ಬಗ್ಗೆಯೇ ಯೋಚಿಸುತ್ತಿರುವಾಗ ತಾನು ಕುಳಿತಿರುವ ಕುರ್ಚಿಯ ಮುಂದೆ ಇರುವ ಪರದೆಯ ಮೇಲೆ ಒಂದು ಧೂಮಕೇತು ಹೋಗುತ್ತಿರುವುದು ಕಾಣಿಸುತ್ತದೆ. ಆ ಧೂಮಕೇತು ಮಾತೃನೌಕೆಯಿಂದ ಎಷ್ಟು ದೂರದಲ್ಲಿದೆ ಎಂದು ಕೇಳಿದಾಗ ತಾವು ಉತ್ತರಿಸುತ್ತಾ, ಅದು ಸುಮಾರು 41.5 ಲಕ್ಷ ಕಿಲೋಮೀಟರ್ ದೂರದಲ್ಲಿದೆ ಎಂದು ಉತ್ತರಿಸುತ್ತಾಳೆ. ಈ ಉತ್ತರವನ್ನು ಕೇಳಿಸಿಕೊಂಡ ಮೈಕೆಲ್ ಕೂಡಲೇ, ಹಾಗಾದರೆ ನೀವು ನಮ್ಮ ಭೂಮಿಯ ಮೇಲೆ ಉಪಯೋಗದಲ್ಲಿ ಇರುವ ಸಂಖ್ಯೆಗಳನ್ನೇ ಉಪಯೋಗಿಸುತ್ತೀರಾ ಎಂದು ಕೇಳುತ್ತಾನೆ. ಅದಕ್ಕೆ ತಾವು, ಹೌದು, ಈ ಸಂಖ್ಯೆಯ ಪದ್ಧತಿಯನ್ನು ನಿಮಗೆ ಕೊಟ್ಟಿದ್ದೇ ನಾವು ಎಂದು ಮೈಕೆಲನ್ನು ಮತ್ತಷ್ಟು ಆಶ್ಚರ್ಯಗೊಳಿಸುತ್ತಾಳೆ.
ಮುಂದಿನ ವಿಡಿಯೋದಲ್ಲಿ ತಾವು ಮೈಕೆಲ್ಗೆ ತಮ್ಮ ಗ್ರಹದ ಜನರ ಬಗ್ಗೆ, ಅಲ್ಲಿರುವ ಆಧ್ಯಾತ್ಮಿಕ ವಿಶೇಷತೆಯ ಬಗ್ಗೆ ಹಾಗೂ ನಮ್ಮ ಭೂಮಿಯ ಮೇಲೆ ಜನ ಹೇಗೆ ಎಲ್ಲಿಂದ ಬಂದರು ಎನ್ನುವಂತಹ ಮಾಹಿತಿಯನ್ನ ಕೊಡುತ್ತೇನೆ. ಧನ್ಯವಾದ.